ಮೂಕಂ ಕರೋತಿ ವಾಚಾಲಂ ಫಂಗುಂ ಲಂಘಯತೆ ಗಿರಿಂ ಯತ್ಕೃಪಾತಮಹಂ ವಂದೇ ಪರಮಾನಂದಸಾಗರಂ. ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ತಸ್ಮೈ ಶ್ರೀ ಗುರವೇ ನಮಃ. ನಲ್ಮೆಯ ದೂರದರ್ಶನ ಚಂದನವಾಹಿನಿಯ ವೀಕ್ಷಕರಿಗೆಲ್ಲ ಸ್ವಾಗತ. ಆತ್ಮೀಯರೇ, ಇಂದಿನ ಸಂಚಿಕೆಯಲ್ಲಿ ಮಧುಮೇಹ, ಡಯಾಬಿಟಿಕ್ ಎನ್ನುವ ವಿಷಯದ ಮೇಲೆ ಯೋಗ ಚಿಕಿತ್ಸೆಗಳನ್ನು ಹೇಗೆಲ್ಲ ಮಾಡಿದರೆ ಗುಣಮು ಗುಣಮುಖರಾಗ್ಬೋದು ಅನ್ನೋದನ್ನು ಈ ಸಂಚಿಕೆಯಲ್ಲಿ ನೋಡೋಣ. ಸಾಮಾನ್ಯವಾಗಿ ಕೆಲವೊಂದು ಅಭ್ಯಾಸಗಳನ್ನು ನಾವು ಎರಡೂ ಬದಿಯಲ್ಲಿ ಮಾಡಬೇಕಾಗತ್ತೆ. ಬಲಬದಿಯಲ್ಲಿ ಮಾಡಿದ ಅಭ್ಯಾಸವನ್ನು ಮತ್ತು ಎಡಬದಿಯಲ್ಲೂ ಮಾಡಬೇಕಾಗತ್ತೆ. ಎಡಬದಿಯಲ್ಲಿ ಮಾಡಿದ ಅಭ್ಯಾಸವನ್ನು ಬಲಬದಿಯಲ್ಲೂ ಮಾಡಬೇಕಾಗತ್ತೆ. ಹೀಗೆ ಒಂದೇ ಕಡೆ ಮಾಡಬಾರ್ದು, ಎರಡೂ ಕಡೆ ಅಭ್ಯಾಸವನ್ನು ಮಾಡಬೇಕು. ಅದನ್ನು ನಾವು ಅನುಸರಿಸಬೇಕು ಎಲ್ಲ ಆಸನಗಳಲ್ಲಿಯೂ ಕೂಡ. ಎರಡನೇ ಹಂತ ನೋಡೋಣ. ನಿಧಾನವಾಗಿ ಹಾಗೆ ಕೂತ್ಕೊಳ್ಳಿ.
ಹಾಂ, ಈಗ ಉಸಿರು ತಗೊಳ್ತಾ ಬಲಗೈಯನ್ನು ಮೇಲೆ ಕೆತ್ಕೊಳ್ಳಿ, ಉಸಿರು ಬಿಡ್ತಾ ಮುಂದಕ್ಕೆ ಬಾಗಿ. ಈ ಬಲ ತೋಳನ್ನು ಎಡಗಾಲಿನ ತೊಡೆಯ ಭಾಗಕ್ಕೆ ತಾಗಿಸ್ಕೊಳ್ಳಿ. ಚೇರಿನ ಹಿಂಬದಿಯ ಭಾಗವನ್ನು ಕಾಲನ್ನು ಹಿಡ್ಕೊಳ್ಳಿ, ನಿಮ್ಮ ಚೇರಿನ ಹಿಂಬದಿಯ ಕಾಲನ್ನು ಹಿಡ್ಕೊಳ್ಳಿ. ಈಗ ನಿಮ್ಮ ಎಡಗೈಯನ್ನು ಚೇರಿನ ಮೇಲೆ ಇರುವ ಅಡ್ಡ ರಾಡನ್ನು ಹಿಡ್ಕೊಳ್ಳಿ, ಅದನ್ನು ನಡು ಭಾಗದಲ್ಲಿ ಹಿಡ್ಕೊಳ್ಳಿ. ಈಗ ಒಮ್ಮೆ ಉಸಿರು ತಗೊಳ್ಳಿ. ಉಸಿರು ಬಿಡ್ತಾ ಸೊಂಟದ ಮೂಲವನ್ನು ಮೇಲೆ ಕೆಳೆಯಿರಿ, ಎದೆಯನ್ನು ಮುಂದಕ್ಕೆ ಪುಷ್ ಮಾಡಿ, ಹಾಗೆ ಎಡಭುಜವನ್ನು ಹಿಂದಕ್ಕೆ ತಳ್ಳಿ. ಈ ಸ್ಥಿತಿಯಲ್ಲಿ ಇನ್ನಷ್ಟು ತೀವ್ರಗೊಂಡಂಥ ಒಂದು ಟ್ವಿಸ್ಟಿಂಗ್ ನೋಡಿ, ಮೊದಲಿದ್ದಕ್ಕಿಂತಲೂ ಇನ್ನಷ್ಟು ತೀವ್ರತೆಯಿಂದ ನಮ್ಮ ಸೊಂಟದ ಭಾಗ ಟ್ವಿಸ್ಟ್ ಆಗಿದೆ. ಅಂದರೆ ನಮ್ಮ ಸೊಂಟದ ಭಾಗ ಹೇಗಿದೆ ಅಂದರೆ, ಈಗ ವಾಷಿಂಗ್ ಮಿಷಿನ್ನಲ್ಲಿ ಬಟ್ಟೆ ಹಾಕಿದಾಗ ಬಟ್ಟೆ ಹೇಗೆ ಹಿಂಡ್ತದೆ ನೋಡಿ, ಹಾಗೆ ಈ ನಮ್ಮ ಹೊಟ್ಟೆಯ ಮತ್ತು ಸೊಂಟದ ಭಾಗ ಇದೆ. ಇಲ್ಲಿ ಸಹಜವಾದ ಉಸಿರಾಟವನ್ನು ಮಾಡಿ, ದೀರ್ಘವಾದ ಉಸಿರಾಟವನ್ನು ಮಾಡಿ ನಿಮ್ಮ ಸೊಂಟದ ಭಾಗಕ್ಕೂ ಹೊಟ್ಟೆಯ ಭಾಗಕ್ಕೂ ಮತ್ತು ಈ ನೋಡಿ ಶೋಲ್ಡರ್ ಬ್ಲೇಡ್ ಮತ್ತು ಕ್ಲಾವಿಕ್ಯುಲರ್ ಬೋನ್, ಫ್ರೋಜನ್ ಶೋಲ್ಡರ್ ಇವೆಲ್ಲ ಮತ್ತು ಸರ್ವೈಕಲ್ ರೀಜನ್ ಇವೆಲ್ಲವಕ್ಕೂ ಅತ್ಯಂತ ವಿಶ್ರಾಂತಿ ಸಿಗ್ತದೆ, ಸಹಜವಾದ ಉಸಿರಾಟ ಆಗುತ್ತೆ. ಮತ್ತು ಮುಖ್ಯವಾಗಿ ಹೊಟ್ಟೆಯ ಸುತ್ತಲಿರುವ ಕೊಬ್ಬಿನ ಭಾಗ, ಒಬ್ಯಾಸಿಟಿ ಇದ್ದವರು ಈ ಅಭ್ಯಾಸ ಮಾಡಿದರೆ ತುಂಬ ಉಪಯೋಗವನ್ನು ಪಡಿಬೋದು. ಮತ್ತು ಡಯಾಬಿಟಿಕ್ ಇದ್ದವರಿಗಂತೂ ಇದು ರಾಮಬಾಣ ಇವೆಲ್ಲ ಅಭ್ಯಾಸಗಳು. ಇಲ್ಲಿ ಸಹಜವಾದ ಉಸಿರಾಟ, ಉಸಿರು ತಗೊಳ್ತಾ ವಾಪಸ್ ಬನ್ನಿ. ಎಸ್, ಇನ್ನೊಂದು ಬದಿಗೆ ಹೋಗಿ, ಬಲಬದಿಗೆ ಹೋಗಿ, ಮತ್ತೆ ಪುನಃ ನಿಮ್ಮ ಕಾಲುಗಳನ್ನು ಆ ಇಟ್ಟಿಗೆ ಮೇಲಿಡಿ, ಸೊಂಟದ ಮೂಲವನ್ನು ಮೇಲಕ್ಕೆತ್ಕೊಳ್ಳಿ, ಎದೆ ಎತ್ಕೊಳ್ಳಿ, ಎರಡೂ ಕೈಗಳಿಂದ ನಿಧಾನವಾಗಿ ಉಸಿರು ತಗೊಳ್ತಾ ನಿಮ್ಮ ಬಲಗೈಯನ್ನು ಮೇಲೆ ಕೆತ್ಕೊಳ್ಳಿ. ಎಸ್, ಉಸಿರು ಬಿಡ್ತಾ ಮುಂದಕ್ಕೆ ಹೋಗಿ, ಹಾಗೆ ನಿಮ್ಮ ಬಲಗೈ ತೋಳನ್ನು ಎಡಗಾಲಿನ ತೊಡೆಗೆ ತಾಗಿಸ್ಕೊಳ್ಳಿ, ಚೇರಿನ ಹಿಂಬದಿಯಲ್ಲಿ ಹಿಡ್ಕೊಳ್ಳಿ, ಬಲಗೈಯನ್ನು ಚೇರಿನ ಅಡ್ಡರಾಡಿ ಹಿಡ್ಕೊಳ್ಳಿ. ಇದನ್ನು ಇನ್ನೊಂದು ಬದಿಯಲ್ಲಿ ಮಾಡುವ ಅಭ್ಯಾಸ, ಎರಡನೇ ಹಂತ. ಎಸ್, ಈಗ ನೋಡಿ, ಎಡಭುಜವನ್ನು ಹಿಂದಕ್ಕೆ ತಳ್ಳಿ, ಬಲಭುಜವನ್ನು ಮುಂದಕ್ಕೆ ತಳ್ಳಿ. ಆಗ ಈ ಸೊಂಟದ ಭಾಗದಲ್ಲಿ ಆಗುವ ಎಳೆತವನ್ನು ಗಮನಿಸಿ. ಆ ಟ್ವಿಸ್ಟಿಂಗ್ ತುಂಬ ಚೆನ್ನಾಗಿ ಬರಬೇಕು. ಮತ್ತು ಈ ಸ್ಥಿತಿಯಲ್ಲಿ ಎದೆಯನ್ನು ವಿಶಾಲಗೊಳಿಸಬೇಕು. ಹಾಗೆ ಆರಾಮವಾದ ಉಸಿರಾಟವನ್ನು ಮಾಡಬೇಕು. ನಿಧಾನ ಉಸಿರು ತಗೋಬೇಕು, ನಿಧಾನ ಉಸಿರು ಬಿಡಬೇಕು. ಈ ದೀರ್ಘತರವಾದ ಉಸಿರಾಟವನ್ನು ನಾವು ಅಭ್ಯಾಸ ಮಾಡಿದಾಗ ಏನಾಗುತ್ತೆ, ಹೊಟ್ಟೆಯ ಭಾಗದ ಎಲ್ಲ ಅಂಗಾಂಗಗಳು ತುಂಬ ಚೆನ್ನಾಗಿ ಆ್ಯಕ್ಟಿವೇಟ್ ಆಗ್ತವೆ. ಇದು ನಮಗೆ ಮೇದೋಜೀರಕಾಂಗವನ್ನು ಸ್ಟಿಮ್ಯುಲೇಟ್ ಮಾಡಲಿಕ್ಕೆ, ಅದನ್ನು ಅದನ್ನು ಆ್ಯಕ್ಟಿವೇಟ್ ಮಾಡಲಿಕ್ಕೆ ಈ ಅಭ್ಯಾಸಗಳು ತುಂಬ ಸಹಾಯ ಮಾಡುತ್ತೆ. ಉಸಿರು ತಗೊಳ್ತಾ ಮೇಲೆ ಬನ್ನಿ.
ಮುಂದಿನ ಹಂತದ ಅಭ್ಯಾಸ ನೋಡೋಣ. ಮತ್ತು ತಿರುಕೊಳ್ಳಿ ಪಕ್ಕಕ್ಕೆ, ಎಡಗಡೆ ಬನ್ನಿ. ಎಸ್, ಮತ್ತೆ ಪುನಃ ಆ ಸ್ಥಿತಿಗೆ ಬನ್ನಿ. ಈಗ ಉಸಿರು ತಗೊಳ್ತಾ ನಿಮ್ಮ ಎಡಗೈಯನ್ನು ಮೇಲಕ್ಕೆತ್ತಿ, ಉಸಿರು ಬಿಡ್ತಾ ಮುಂದಕ್ಕೆ ಬಾಗಿ, ಹಾಗೆ ನಿಮ್ಮ ಎಡ ತೋಳನ್ನು ಬಲಗಾಲಿನ ಮ ತೊಡೆಯ ಭಾಗಕ್ಕೆ ತಾಗಿಸಿ, ಚೇರಿನ ನಿಮ್ಮ ಮುಂದೆ ಇರುವ ಚೇರಿನ ಕಾಲನ್ನು ಹಿಡ್ಕೊಳ್ಳಿ. ಎಸ್, ಈಗ ಬಲಗೈಯನ್ನು ಹಿಂದಕ್ಕೆ ಕೊಡಿ, ಚೇರಿನ ಅಡ್ಡರಾಡನ್ನು ಹಿಡ್ಕೊಳ್ಳಿ. ನೋಡಿ, ಒಂದೊಂದೇ ಹಂತಗಳು ನಮ್ಮ ಸೊಂಟದ ಮೂಲವನ್ನು ಅಥವಾ ಈ ಹೊಟ್ಟೆಯ ಮೂಲವನ್ನು ಎಷ್ಟು ತಿರುಚಲ್ಪಡುತ್ತೆ. ಬರ್ತಾ ಬರ್ತಾ ಒಂದೊಂದೇ ಅಭ್ಯಾಸ ಇನ್ನೊಂದು ಅಭ್ಯಾಸಕ್ಕೆ ಹೋಗ್ತಾ ನಮ್ಮಲ್ಲಿ ಅದು ಹೆಚ್ಚು ತಿರುಚುವಿಕೆಯನ್ನು ಉಂಟು ಮಾಡಿಕೊಳ್ಳುತ್ತೆ. ನೋಡಿ, ಈಗ ನಮ್ಮ ಎದೆಯ ಭಾಗವನ್ನು ವಿಶಾಲಗೊಳಿಸಬೇಕು. ಬಲಭುಜವನ್ನು ಹಿಂದಕ್ಕೆ ತಳ್ಳಿ ಎದೆಯನ್ನು ಮೇಲಕ್ಕೆತ್ತಿ ಈ ಸೊಂಟದ ಮೂಲವನ್ನು ಹಿಗ್ಗಿಸುವಿಕೆಯ ಕ್ರಮವನ್ನು ಇಲ್ಲಿ ಮಾಡಬೇಕು. ನಂತರ ಸಹಜವಾದ ಉಸಿರಾಟದೊಂದಿಗೆ ನೋಡಿ, ಈ ಮೊಣಕೈಯನ್ನು ಮೇಲಕ್ಕೆತ್ತುವುದರಿಂದ ನಮ್ಮ ಭುಜ ಮತ್ತು ಎದೆಯ ಭಾಗದಲ್ಲಿ ಒಂದು ವಿಶಾಲತೆ ಉಂಟಾಗತ್ತೆ. ಆ ವಿಶಾಲತೆಯನ್ನು ಇಲ್ಲಿ ನಾವು ಕಂಡುಕೊಳ್ಬೇಕು ಮತ್ತು ದೀರ್ಘವಾದ ಉಸಿರಾಟವನ್ನು ಮಾಡಬೇಕು. ಉಸಿರು ತಗೊಳ್ತಾ ವಾಪಸ್ ಬನ್ನಿ. ಹಾಗೆ ಇನ್ನೊಂದು ಬದಿಗೆ ಮಾಡೋಣ. ಎಸ್, ಈಗ ಸ್ಥಿತಿಗೆ ಬನ್ನಿ. ಉಸಿರು ತಗೊಳ್ತಾ ಬಲಗೈಯನ್ನು ಮೇಲಕ್ಕೆತ್ತೋಣ. ಉಸಿರು ಬಿಡ್ತಾ ಮುಂದಕ್ಕೆ ಬಾಗೋಣ. ಮೊದಲು ಹೊಟ್ಟೆಯನ್ನು ನಮ್ಮ ಕಾಲಿನ ಭಾಗಕ್ಕೆ ತಾಗಿಸ್ಕೊಳ್ಳೋಣ. ಈಗ ನಮ್ಮ ಬಲಗೈ ತೋಳನ್ನು ಎಡಗಾಲಿನ ತೊಡೆಗೆ ತಾಗಿಸ್ಕೊಳ್ಳೋಣ. ಹಾಗೆ ಮುಂದ್ಗಡೆ ಇರೋ ಕಾಲಿನ ಚೇರನ್ನು ಹಿಡ್ಕೊಳ್ಳೋಣ, ಕೈಯನ್ನು ಕೆಳಗೆ ಬಿಟ್ಟು. ಹಾಗೆ ನಿಮ್ಮ ಎಡಗೈಯನ್ನು ಹಿಂದಕ್ಕೆ ಕೊಟ್ಟು ಅಡ್ಡರಾಡನ್ನು ಹಿಡ್ಕೊಳ್ಳೋಣ. ಉಸಿರು ತಗೊಳ್ತಾ ಸೊಂಟದ ಮೂಲವನ್ನು ಮೇಲಕ್ಕೆತ್ತಿ ಎದೆ ಎತ್ತಿ ಎಡಭುಜವನ್ನು ಹಿಂದಕ್ಕೆ ತಳ್ಳುವ ಪ್ರಯತ್ನ ಮತ್ತು ಮೇಲಕ್ಕೆ ಎತ್ತುವ ಪ್ರಯತ್ನ. ಎಸ್, ಈಗ ನೋಡಿ, ಈ ರೀತಿಯಾಗಿ ಇದನ್ನು ಲಿಫ್ಟ್ ಮಾಡಿದಾಗ ನಮ್ಮ ಸೊಂಟದ ಭಾಗದ ಪರಿವರ್ತನೆ, ಹೊಟ್ಟೆಯ ಭಾಗದ ಒಂದು ಆ್ಯಕ್ಟಿವೇಶನ್ ಎಷ್ಟು ಚೆನ್ನಾಗಾಗ್ತದೆ. ತುಂಬ ಸರಳವಾದ ಕುರ್ಚಿ ಮೇಲೆ ಕೂತು ಆರಾಮದಾಯಕವಾಗಿ ಮಾಡುವಂಥ ಅಭ್ಯಾಸಗಳು, ನಮ್ಮ ಡಯಾಬಿಟಿಕ್ಕನ್ನು ಕಂಟ್ರೋಲ್ ಮಾಡುವಂಥ ಅಭ್ಯಾಸಗಳು. ಸಹಜವಾದ ಉಸಿರಾಟವಿರಲಿ. ದೀರ್ಘ ಉಸಿರಾಟದೊಂದಿಗೆ ಒಂದು ನಿಮಿಷಗಳ ಕಾಲ ಇಲ್ಲಿದ್ದರೆ ತುಂಬ ಉಪಯೋಗವನ್ನು ನಾವು ಇದರಲ್ಲಿ ಪಡಿಬೋದು. ಹಾಗೆ ಉಸಿರು ತಗೊಳ್ತಾ ವಾಪಸ್ ಬನ್ನಿ. ಎಸ್, ಶರೀರವನ್ನು ಸಡಿಲ ಮಾಡ್ಕೊಳ್ಳಿ. ಮತ್ತು ಮುಂದಿನ ಅಭ್ಯಾಸವನ್ನು ನೋಡೋಣ. ಕುರ್ಚಿಯ ಮುಂದೆ ಕೂತ್ಕೊಳ್ಳಿ. ಹಾಂ, ಈಗ ನಿಧಾನವಾಗಿ ಪಕ್ಕಕ್ಕೆ ಬನ್ನಿ, ಎಡಪಕ್ಕಕ್ಕೆ ಬನ್ನಿ. ಎಸ್, ಈಗ ಬಲಗೈಯನ್ನು ನಿಧಾನ ಸೊಂಟದ ಮೂಲವನ್ನು ತಿರುಗಿಸ್ತಾ ಬಲಗೈಯನ್ನು ನೆಲದಲ್ಲಿಡಿ. ಹಾಗೆ ಎಡಗೈಯನ್ನು ಕೂಡ ನೆಲದಲ್ಲಿಡಿ. ಭುಜದ ಸಮಾನಾಂತರವಾಗಿ ಕೈಗಳನ್ನು ಭುಜ ನೆಲದಲ್ಲಿಡಿ. ಈಗ ಉಸಿರು ತಗೊಳ್ತಾ ಪಕ್ಕದಲ್ಲಿರುವ ಕಾಲುಗಳನ್ನು ಜೋಡಿಸಿ ನೆಲದಿಂದ ಮೇಲೆ ಲಿಫ್ಟ್ ಮಾಡಿ. Very good. ನೋಡಿ, ಈಗ ಎಷ್ಟು ಚಂದವಾಗಿದೆ ನಮ್ಮ ಶರೀರದ ಸೊಂಟದ ಭಾಗ ಮತ್ತು ಎದೆಯ ಭಾಗ, ಹೊಟ್ಟೆಯ ಭಾಗ. ಈ ರೀತಿಯಲ್ಲಿ ಸಹಜವಾದ ಉಸಿರಾಟವನ್ನು ಮಾಡಿ. ಇವೆಲ್ಲವೂ ನಮ್ಮ ಹೊಟ್ಟೆಯ ಒಂದು ಮೇಧೋಜೀರಕಾಂಗಕ್ಕೆ, ಅದು ಹೊಕ್ಕಳ ಬಳ್ಳಿಗೆ ಕೊಡುವಂಥ ವಿಶೇಷವಾದ ಅಭ್ಯಾಸ. ಸಹಜವಾದ ಉಸಿರಾಟವನ್ನು ಮಾಡಿ.
ಇಲ್ಲಿ ಮೊಣಕೈಯನ್ನು ನೇರ ಮಾಡಬೇಕು, ಭುಜಗಳನ್ನು ಮೇಲೆ ಕೆಳೀತಾ ಇರಬೇಕು, ಸಹಜವಾದ ಉಸಿರಾಟವನ್ನು ಮಾಡಬೇಕು. ನಿಮ್ಮ ದೃಷ್ಟಿ ಮುಮ್ಮುಖವಾಗಿರಬೇಕು, ಸಹಜವಾದ ಉಸಿರಾಟವಿರಲಿ. ಇದಿಷ್ಟು ಕುರ್ಚಿಯ ಮೂಲಕ ನಾವು ಅಭ್ಯಾಸವನ್ನು, ಇದಿಷ್ಟು ಕುರ್ಚಿಯ ಸಹಾಯದಿಂದ ಮಾಡುವ ಅಭ್ಯಾಸಗಳು. ವೀಕ್ಷಕರೇ, ಇದಕ್ಕೂ ಮೊದಲು ಕೆಲವು ಕುರ್ಚಿಯ ಸಹಾಯದಿಂದ ಮಾಡುವಂಥ ಅಭ್ಯಾಸಗಳನ್ನು ನೋಡಿದ್ದೀರಿ. ಈ ಎಲ್ಲ ಅಭ್ಯಾಸಗಳಾದ ಮೇಲೆ ನಮಗೆ ನಮ್ಮ ಶರೀರಕ್ಕೆ ಮತ್ತು ಬೆನ್ನಿನ ಭಾಗಕ್ಕೆ ಮತ್ತು ತಲೆಯ ಭಾಗಕ್ಕೆ ವಿಶೇಷವಾದ ವಿಶ್ರಾಂತಿಯನ್ನು ಕೊಡಬೇಕಾಗತ್ತೆ. ಆ ವಿಶ್ರಾಂತಿಯನ್ನು ಕೊಡುವುದರ ಮೂಲಕ ಅಲ್ಲಿರುವ ಎಲ್ಲ ಒತ್ತಡವನ್ನು ನಾವು ಕಡಿಮೆ ಮಾಡಿಕೊಳ್ಬೇಕು. ಹಾಗಾಗಿ ನಾವು ಈಗ ಉತ್ತಾಸನ ಎನ್ನುವ ಅಭ್ಯಾಸವನ್ನು ಮಾಡ್ತಾ ಇದ್ದೇವೆ. ಅದನ್ನು ಕೂಡ ಕುರ್ಚಿಯ ಮೂಲಕ ಮಾಡುವಂಥದ್ದು ಹೇಗೆ ನೋಡೋಣ. ಕುರ್ಚಿಯ ಹಿಂಬದಿಗೆ ಹೋಗಿ ನಿಂತ್ಕೊಳ್ಳೋಣ. ಆ ಕುರ್ಚಿಯ ಮೇಲ್ಭಾಗದಲ್ಲಿ ಒಂದು ಒಂದು ಕಂಫರ್ಟ್ ಝೋನಿಗೆ, ಅಂದರೆ ಹೊಟ್ಟೆಯ ಭಾಗಕ್ಕೆ ಯಾವುದೇ ಒತ್ತಡ ಆಗಬಾರ್ದು ಅನ್ನೋದಕ್ಕೋಸ್ಕರ ಒಂದು ಬಟ್ಟೆಯನ್ನು ಹಾಕಿಟ್ಟಿದ್ದೀವಿ, ಒಂದು ಬ್ಲಾಂಕೆಟನ್ನು ಹಾಕಿದ್ದೀವಿ. ಅದು ಅದನ್ನು ಒತ್ತುಕೊಂಡು ಅದನ್ನು ತಾಗಿಸಿಕೊಂಡು ನಾವು ಚೇರಿಗೆ ಎರಡೂ ಕಾಲನ್ನು ತಾಗಿಸಿಕೊಂಡೇ ನಿಂತ್ಕೊಳ್ಳೋಣ. ಉಸಿರು ತಗೊಳ್ತಾ ಎರಡೂ ಕೈಗಳನ್ನು ಮೇಲಕ್ಕೆತ್ತೋಣ. ಉಸಿರು ಬಿಡ್ತಾ ಹಾಗೇ ಮುಂದಕ್ಕೆ ಬಾಗೋಣ. ಆ ಕೈಗಳನ್ನು ನಿಧಾನವಾಗಿ ಕೆಳಗಿಳಿಸಿ ಚೇರಿನ ಮುಂದ್ಗಡೆ ಇರೋ ಕಾಲನ್ನು ಹಿಡ್ಕೊಳ್ಳೋಣ. ಹಾಗೆ ಉಸಿರು ಬಿಡ್ತಾ ನಮ್ಮ ನಡುನೆತ್ತಿಯನ್ನು, ಟೆಂಪಲ್ ಆಫ್ the ಹೆಡ್ಡನ್ನು ಆ ಚೇರಿನ ಪ್ಲೇಟಿನ ಮೇಲೆ ಬಿಡೋಣ. ಈ ರೀತಿ ನಾವು ಮುಂದಕ್ಕೆ ಬಾಗಿದಾಗ, ಮುಂದಕ್ಕೆ ಬಾಗಿ ತಲೆಯ ಭಾರವನ್ನೆಲ್ಲ ಆ ಚೇರಿನ ಪ್ಲೇಟ್ ಮೇಲೆ ಬಿಟ್ಟಾಗ ನಮ್ಮ ತಲೆಯ ಭಾರ ಎಲ್ಲ ಕಡಿಮೆ ಆಗತ್ತೆ. ಮತ್ತು ಇಲ್ಲಿ ಒಂದು ಕುಷನ್ ಎಫೆಕ್ಟ್ ಕೊಟ್ಟಿದ್ದೀವಿ ಮತ್ತು ಈ ಸೊಂಡ ಹೊಟ್ಟೆಯ ಭಾಗವನ್ನು ಮುಂದಕ್ಕೆ ಬಾಗಿಸಲ್ಪಟ್ಟಿದೆ. ಈಗ ಈ ಹೊಟ್ಟೆಯ ಭಾಗಕ್ಕೆ ನಾವು ಒಂದು ಆರಾಮವಾದ ಒಂದು ಮಸಾಜನ್ನು ಕೊಡ್ತೇವೆ ಈ ರೀತಿ. ಮತ್ತು ಬೆನ್ನಿನ ಭಾಗವು ಈ ರೀತಿ ಮುಂದಕ್ಕೆ ಬಾಗೋದ್ರಿಂದ ಇಲ್ಲೂ ಕೂಡ ಮಸಾಜ್ ಆಗತ್ತೆ. ಮಸಾಜ್ ಆಗಿ ಅಲ್ಲಿರೋ ಒತ್ತಡ ಎಲ್ಲ ಕಡಿಮೆ ಆಗುತ್ತೆ. ಮತ್ತು ಮುಖ್ಯವಾಗಿ ನಮ್ಮ ತಲೆಯ ಭಾಗವನ್ನು ಮೇಲ್ಗಡೆಯಿಂದ ಕೆಳಗೆ ತಂದದ್ರಿಂದ ಇಲ್ಲಿ ರಕ್ತ ಸರಬರಾಜಿನ ವ್ಯವಸ್ಥೆ ಚೆನ್ನಾಗಾಗಿ ಅಲ್ಲಿರುವ ಒತ್ತಡಗಳೆಲ್ಲ ಕಡಿಮೆ ಆಗುತ್ತೆ, ಆರಾಮ್ ಅನಿಸುತ್ತೆ. ಇದನ್ನು ಒಂದು ಎರಡು ನಿಮಿಷ, ಮೂರು ನಿಮಿಷ ಅಥವಾ ಐದು ನಿಮಿಷ ಇದೇ ಸ್ಥಿತಿಯಲ್ಲಿ ಇರ್ಬೋದು. ಆರಾಮ್ ಅನಿಸಿದ ಮೇಲೆ ನಿಧಾನವಾಗಿ ಮೇಲಕ್ಕೆ ಬಂದು ಮುಂದಿನ ಹಂತಕ್ಕೆ ಹೋಗ್ಬೋದು. ಅಂದರೆ ಕುರ್ಚಿಯ ಅಭ್ಯಾಸಗಳನ್ನು ಮಾಡಿದಾಗ, ತಿರುಚುವಿಕೆ ಅಭ್ಯಾಸ ಮಾಡಿದ ತಕ್ಷಣ ಈ ಒಂದು ಅಭ್ಯಾಸವನ್ನು ಮಾಡಿದಾಗ ನಮಗೆ ವಿಶ್ರಾಂತಿ ಸಿಗ್ತದೆ. ನಿಧಾನವಾಗಿ ಉಸಿರು ತಗೊಳ್ತಾ ಮೇಲಕ್ಕೆ ಬನ್ನಿ. ಇನ್ನು ಮುಂದಿನ ಹಂತಕ್ಕೆ ಹೋಗೋಣ. ಈಗ ಕುಳಿತು ಮಾಡುವ ಕೆಲವು ಅಭ್ಯಾಸಗಳನ್ನು ನೋಡೋಣ. ಆರಾಮಾಗಿ ಬುಲ್ಸ್ಟರ್ ಮೇಲೆ ಕೂತ್ಕೊಳ್ಳಿ. ಪೃಷ್ಠದ ಭಾಗವನ್ನು ಆ ಬುಲ್ಸ್ಟರ್ ಮೇಲಿಟ್ಟು ಉಳಿದ ಕಾಲಿನ ಭಾಗವನ್ನು ಮುಂದಕ್ಕೆ ಇಟ್ಕೊಂಡು ಹಿಮ್ಮಡಿಯನ್ನು ನೆಲಕ್ಕೆ ಇಟ್ಕೊಂಡು ಕೂತ್ಕೊಳ್ಳೋಣ. ಇಲ್ಲಿ ಒಂದೊಂದಾಗಿ ಅಭ್ಯಾಸವನ್ನು ನೋಡ್ತಾ ಬರೋಣ. ಮೊದಲನೇ ಅಭ್ಯಾಸ ಭಾರದ್ವಾಜಾಸನ. ಎಡಗಾಲನ್ನು ಮಡಚಿ ಬಲ ಪಕ್ಕಕ್ಕೆ ಕೊಡಿ.
ಹಾಗೆ ನಿಮ್ಮ ಮಂಡಿಯನ್ನು ಹೊಕ್ಕಳ ನೇರಕ್ಕೆ ತನ್ನಿ. ನಂತರ ಬಲಗಾಲನ್ನು ಮಡಚಿ ಎಡಗಾಲಿನ ಪಾದದ ಮೇಲೆ ಓವರ್ಲ್ಯಾಪ್ ಮಾಡಿ. ಈಗ ಎರಡೂ ಮಂಡಿಗಳು ನೆಲಕ್ಕೆ ತಾಗುವಂತೆ ಇಟ್ಕೊಳ್ಳಿ. ಉಸಿರು ತಗೊಳ್ತಾ ನಿಮ್ಮ ಬಲಗೈಯನ್ನು ಮೇಲಕ್ಕೆತ್ಕೊಳ್ಳಿ. ಹಾಗೆ ಉಸಿರು ಬಿಡ್ತಾ ಬಲಗೈಯನ್ನು ಕೆಳಗಿಳಿಸಿ ನಿಮ್ಮ ಎಡ ತೊಡೆಯ ಭಾಗವನ್ನು ಹಿಡ್ಕೊಳ್ಳಿ ಬಲಗೈಯಿಂದ. ಹಾಗೆ ಉಸಿರು ತಗೊಳ್ತಾ ಎಡಗೈಯನ್ನು ಮೇಲಕ್ಕೆತ್ಕೊಳ್ಳಿ. ಉಸಿರು ಬಿಡ್ತಾ ಎಡಗೈಯನ್ನು ಹಿಂಬು ಹಿಮ್ಮುಖವಾಗಿ ಕೊಟ್ಟು ಆ ಪಿಲ್ಲೋ ಮೇಲಿಡಿ, ಬುಲ್ಸ್ಟರ್ ಮೇಲಿಡಿ. ಐದು ಬೆರಳುಗಳನ್ನು ಅಗಲ ಮಾಡ್ಕೊಳ್ಳಿ ಮತ್ತು ಮೊಣಕೈಯನ್ನು ನೇರವಾಗಿಡಿ. ಉಸಿರು ತಗೊಳ್ತಾ ಮತ್ತೊಮ್ಮೆ ಸೊಂಟದ ಮೂಲವನ್ನು ಮೇಲಕ್ಕೆತ್ಕೊಳ್ಳಿ, ಎದೆಯ ಭಾಗವನ್ನು ವಿಶಾಲ ಇಟ್ಕೊಳ್ಳಿ. ಈಗ ಉಸಿರು ಬಿಡ್ತಾ ಸೊಂಟದ ಮೂಲವನ್ನು ನಿಮ್ಮ ಎಡಪಾರ್ಶ್ವಕ್ಕೆ ತಿರುಗಿಸಿ ಎಡಭುಜವನ್ನು ನೋಡ್ತಾ ಸಹಜವಾದ ಉಸಿರಾಟವನ್ನು ಮಾಡಿ. ಈ ರೀತಿಯಾಗಿ ನಾವು ಪಕ್ಕಕ್ಕೆ ತಿರುಚಲ್ಪಟ್ಟಾಗ ನಮ್ಮ ಈ ಸೊಂಟದ ಭಾಗದ ಮೂಲಕ ಈ ಹೊಟ್ಟೆಯ ಭಾಗ ಎಷ್ಟು ತಿರುಚಲ್ಪಟ್ಟಿದೆ ಗಮನಿಸಿ. ಈ ಉಸಿರಾಟವನ್ನು ಈ ಟ್ವಿಸ್ಟ್ ಆದಮೇಲೆ ಎಡಪಾರ್ಶ್ವಕ್ಕೆ ತಿರುಗಿದ ಮೇಲೆ ಸೊಂಟದ ಮೂಲವನ್ನು ಮೇಲಕ್ಕೆತ್ತುತ್ತಾ ಎದೆ ಭಾಗವನ್ನು ವಿಶಾಲಗೊಳಿಸ್ತಾ ಸಹಜವಾದ ಉಸಿರಾಟವನ್ನು ಮಾಡೋಣ. ನಮ್ಮ ಹೊಟ್ಟೆಯ ಭಾಗದಲ್ಲಿರುವ ಪ್ಯಾನ್ಕ್ರಿಯಾವನ್ನು ಸ್ಟಿಮ್ಯುಲೇಟ್ ಮಾಡಲಿಕ್ಕೆ ಈ ಭಾರದ್ವಾಜಾಸನ ಅತ್ಯಂತ ಪರಿಣಾಮಕಾರಿಯಾದ ಸ್ಥಿತಿಯನ್ನು ಕೊಡ್ತದೆ. ಸಹಜವಾದ ಉಸಿರಾಟದೊಂದಿಗೆ ಒಂದು ನಿಮಿಷ ಇರಲಿಕ್ಕೆ ಪ್ರಯತ್ನ ಮಾಡೋಣ. ಆಮೇಲೆ ನಿಧಾನ ಉಸಿರು ತಗೊಳ್ತಾ ವಾಪಸ್ ಬರೋಣ. ಎಸ್, ಉಸಿರು ಬಿಡ್ತಾ ಎರಡು ಒಂದೊಂದೇ ಕಾಲನ್ನು ಮುಂದಕ್ಕೆ ಚಾಚ್ಕೊಳ್ಳೋಣ. ನೋಡಿದ್ರಲ್ಲ ವೀಕ್ಷಕರೇ, ಈ ಸಂಚಿಕೆಯಲ್ಲಿ ಮಧುಮೇಹ ನಿಯಂತ್ರಣವನ್ನು ಯೋಗ ಚಿಕಿತ್ಸೆಯ ಮೂಲಕ ಹೇಗೆ ಮಾಡಿಕೊಳ್ಳಬಹುದು ಅನ್ನೋದನ್ನು ಹಲವಾರು ಅಭ್ಯಾಸಗಳನ್ನು ನೋಡಿದ್ದೀರಿ. ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ವಿಷಯಗಳೊಂದಿಗೆ ಮಧುಮೇಹ ನಿಯಂತ್ರಣವನ್ನು ಮಾಡಲಿಕ್ಕೆ ಯಾವ್ಯಾವ ಅಭ್ಯಾಸಗಳನ್ನು ಮಾಡ್ಬೋದು ಅನ್ನೋದನ್ನು ನೋಡೋಣ. ನಮಸ್ಕಾರ, ಶುಭವಾಗಲಿ.